Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಇನ್ನೇನೋ ಹಬ್ಬ ಹತ್ರ ಬರ್ತಾ ಇದೆ, ವರಮಹಾಲಕ್ಷ್ಮಿ ಹಬ್ಬ. ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ಥರ ನಾವು ಹಿಂದಿನ ಒಂದು ದಿನದಲ್ಲಿ ಎಲ್ಲ ಕೂಡ ತಯಾರಿ ಮಾಡಿಟ್ಕೋಬೇಕು ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮಗೆ ಪ್ರತಿಯೊಂದನ್ನು ಕೂಡ ತಿಳಿಸಿ ಹೇಳ್ತಾ ಇದ್ದೀನಿ, ಹಾಗೆ ತೋರಿಸಿನೂ ಕೂಡ ಹೇಳ್ತೀನಿ. ಯಾಕೆ ಅಂತಂದರೆ ಹಬ್ಬದ ದಿವಸನೇ ನಾವೆಲ್ಲನೂ ಕೂಡ ರೆಡಿ ಮಾಡ್ಕೋಬೇಕು ಅಂತಂತಂದರೆ ತುಂಬ ಗಡಿಬಿಡಿ ಆಗುತ್ತೆ. ಆ ಕಾರಣದಿಂದ ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ ನಾವು ಏನೇನೆಲ್ಲ ತಯಾರಿ ಮಾಡ್ಕೋಬೇಕು, ಹೇಗೆಲ್ಲ ಮಾಡ್ಕೋಬೇಕು ಅನ್ನೋದರ ಬಗ್ಗೆ ಒಂದು ವಿವರವಾಗಿ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆಂದರೆ ಹೊಸದಾಗಿ ವರಮಹಾಲಕ್ಷ್ಮಿ ಹಬ್ಬ ಮಾಡುವಂಥವ್ರಿಗೆ ಗೊತ್ತಾಗೋದಿಲ್ಲ, ಒಂದು ಮರ್ತೋಗ್ತಾರೆ, ಒಂದು ಬಿಡ್ತಾರೆ, ಆ ಥರ ಆಗುತ್ತೆ. ಹಾಗಾಗ್ಬಿಟ್ಟು ಇವತ್ತು ನಾನು ಹೇಳುವಂಥ ಒಂದು ವಿಡಿಯೋ ನೋಡಿದ್ರೆ ಖಂಡಿತವಾಗ್ಲೂ ನಿಮಗೆ ಯಾವುದು ಮರೆಯಲ್ಲ. ಹಾಗೆಯೇ ಯಾವ್ದ್ಯಾವ್ದು ತೊಗೋಬೇಕು, ಹೇಗೆ ತೊಗೋಬೇಕು, ಯಾವ ಥರ ನಾವು ಹಿಂದಿನ ದಿನ ತಯಾರಿಯನ್ನು ಮಾಡಿಟ್ಕೋಬೇಕು ಅನ್ನೋದು ಕೂಡ ನಿಮಗೆ ಸುಲಭವಾಗಿ ಗೊತ್ತಾಗುತ್ತೆ. ಆ ಕಾರಣದಿಂದ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋನ ಎಲ್ಲಿನೂ ಕೂಡ ಸ್ಕಿಪ್ ಮಾಡಬೇಡಿ, ಸಂಪೂರ್ಣವಾಗಿ ವಿಡಿಯೋ ನೋಡಿ. ಹಾಗೆ ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ಬಿಟ್ಟು ಹೇಳ್ತಾ ಈಗ ವಿಡಿಯೋನ ಶುರು ಮಾಡೋಣ, ನೋಡೋಣ ಬನ್ನಿ ಫ್ರೆಂಡ್ಸ್.
ಈಗ ಮೊದಲಿಗೆ ಏನೇನು ತೊಗೋಬೇಕು ಅಂತ ಹೇಳಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಯಾವತ್ತೂ ಅಷ್ಟೇ ನಾವು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಹೊಸದಾದ ಒಂದು ಬಟ್ಟೆಯನ್ನು ದೇವ್ರು ಕೂಡ್ಸೋದಕ್ಕೋಸ್ಕರ ತೊಗೋಬೇಕಾಗುತ್ತೆ. ಆ ಥರ ಒಂದು ಶಾಲ್ ಆದರೂ ಓಕೆ, ಇಲ್ಲ ಅಂತಂದರೆ ಒಂದು ಹೊಸ ಪಂಚೆ ಆದರೂ ಓಕೆ. ಹಾಗೆಯೇ ಒಂದು ಪೀಠ ಈ ಥರದ್ದಾದರೂ ಸರಿ, ಇಲ್ಲ ಒಂದು ಮಣೆ ಆದರೂ ಸರಿ. ಹಾಗೆಯೇ ಕಳಸನ ಕೂಡ್ಸೋದಕ್ಕೋಸ್ಕರ ಸೀರೆ ಉಡ್ಸೋದಾದರೆ ಎರಡು ಬಿಂದಿಗೆ ಬೇಕಾಗುತ್ತೆ. ಒಂದು ದೊಡ್ಡ ಬಿಂದಿಗೆ ಹಾಗೂ ಒಂದು ಚಿಕ್ಕ ಬಿಂದಿಗೆ. ನಿಮ್ಮ ಹತ್ರ ಯಾವ ಒಂದು ಬಿಂದಿಗೆ ಇದೆಯೋ ಆ ಒಂದು ಬಿಂದಿಗೆಯನ್ನು ನೀವು ತೊಗೋಬೋದು. ಇಲ್ಲ ಈ ಥರ ಚಿಕ್ಕದಾಗಿರುವಂಥ ಒಂದು ಚಂಬಿದೆ ಅಂದರೆ ಅದನ್ನು ಬೇಕಾದರೂ ತೊಗೋಬೋದು. ಹಾಗೆಯೇ ಒಂದು ತಟ್ಟೆ, ತಟ್ಟೆನಲ್ಲಿ ಅಕ್ಕಿ, ಇದು ಕಳಸ ಕೂಡ್ಸೋದಕ್ಕೆ. ಹಾಗೆ ಕುಂಕುಮ ಅರಿಶಿನ, ಕುಂಕುಮ ಅರಿಶಿನದ ಎರಡು ಬಟ್ಲು. ಆಮೇಲೆ ದೀಪ ಹಚ್ಚೋದಕ್ಕೆ, ತುಪ್ಪದ ದೀಪ ಹಚ್ಚೋದಕ್ಕೆ ಎರಡು ದೀಪಗಳು. ಹಾಗೆಯೇ ಇದು ಬಂದು ಹಾಲು ನೈವೇದ್ಯಕ್ಕೆ. ಈ 5 ಪುಟ್ಟ ಪುಟ್ಟ ಬಿಂದಿಗೆಗಳು ನಾನು ಪಂಚಾಮೃತ ಅಭಿಷೇಕಕ್ಕೋಸ್ಕರ ಇಟ್ಕೊಂಡಿದ್ದೀನಿ. ನೀವು ನಿಮ್ಮ ಹತ್ರ ಏನಾದರೂ ಬಟ್ಲು ಅದೆಲ್ಲ ಇದ್ದರೆ ಅದರಲ್ಲಿ ನೀವು ಪಂಚಾಮೃತದ ಅಭಿಷೇಕಕ್ಕೆ ಜೋಡಿಸ್ಕೋಬಹುದು. ಹಾಗೆಯೇ ಇದು ಬಂದು ಆರತಿ ತಟ್ಟೆ.
ಇದು ಹೂವಿನ ಬುಟ್ಟಿ, ಹೂಗಳನ್ನೆಲ್ಲನೂ ಕೂಡ ಅರ್ಚನೆ ಮಾಡೋದಕ್ಕೆ ಹಾಕೊಳ್ಳೋದಕ್ಕೆ. ಹಾಗೆ ಅಖಂಡ ದೀಪ ಇಡೋದಕ್ಕೋಸ್ಕರ ಇದು ಕಾಮಾಕ್ಷಿ ದೀಪ. ಕಾಮಾಕ್ಷಿ ದೀಪ ಇದ್ದರೆ ಇಡಬಹುದು, ಇಲ್ಲ ಅಂತಂತಂದರೆ ಈ ಥರ ಎರಡು ದೀಪದ ಕಂಬಗಳು ದೀಪ ಹಚ್ಚೋದಕ್ಕೋಸ್ಕರ. ಹಾಗೆಯೇ ಮುಖವಾಡ, ಮುಖವಾಡ ನೀವು ಸೀರೆ ಉಡಿಸಿ ಇಡೋದಕ್ಕೆ ದೊಡ್ಡ ಮುಖವಾಡ, ಹಾಗೆ ಕೆಳಗಡೆಗೆ ಸಣ್ಣದಾದ ಒಂದು ಕಳಸನ ಪ್ರತಿಷ್ಠಾಪನೆ ಮಾಡ್ತೀನಿ ಅಂದಾಗ ಆ ಕಳಸಕ್ಕೆ ಈ ಥರ ಒಂದು ಬೆಳ್ಳಿಯ ಮುಖವಾಡ. ಹಾಗೆಯೇ ಒಂದು ತೆಂಗಿನಕಾಯಿ, ತೆಂಗಿನಕಾಯಿಗೆ ಜುಟ್ಟು ನೀಟಾಗಿ ಇರೋವಂಥದ್ದನ್ನು ನೋಡಿ ತಗೋಬೇಕು, ಕಣ್ಣುಗಳು ಕಾಣಿಸಬಾರ್ದು. ಹಾಗೆ ವರಮಹಾಲಕ್ಷ್ಮಿಗೆ ಕೈ ಹಾಗೂ ಕಾಲುಗಳು, ಹಾಗೆ ಭುಜಗಳು. ನಿಮ್ಮ ಹತ್ರ ಇದ್ದರೆ ಕೈ ಕಾಲು ಇಡ್ಬೋದು, ಇಲ್ಲ ಹಾಗೆ ಸೀರೆ ಉಡಿಸಿ ಹಾಗೆಯೇ ಇಡ್ಬೋದು. ಹಾಗೆ ಒಂದು ಸೀರೆ, ಸೀರೆ ಉಡ್ಸೋಕ್ಕೆ ಬಂದರೆ ಉಡಿಸ್ಬೋದು, ಇಲ್ಲ ಅಂತಂದರೆ ಒಂದು ತಟ್ಟೆನಲ್ಲಿ ಇಟ್ಬಿಟ್ಟು ಬೇಕಾದರೂ ನೀವು ಪೂಜೆಯನ್ನು ಮಾಡ್ಕೋಬೋದು. ಹಾಗೆ ಬಂದಿರೋ ಅಂಥ ಮುತ್ತೈದೆಯರಿಗೆಲ್ಲರಿಗೂ ಕೂಡ ಕುಂಕುಮ ಕೊಡೋದಕ್ಕೆ ಬ್ಲೌಸ್ ಪೀಸು, ಹಾಗೆ ಒಂದು ಕಿರೀಟ, ತಾಯಿ ವರಮಹಾಲಕ್ಷ್ಮಿಗೆ ಹಾಕೋದಕ್ಕೆ ಚೌರಿ ಒಂದು ಜಡೆ ಇದು. ಆಮೇಲೆ ದೇವರಿಗೆ ಹಾಕುವಂಥ ಒಡವೆಗಳು, ಚಿನ್ನದ ಒಡವೆಗಳಾಗಿದ್ದರೂ ಸರಿ, ಆರ್ಟಿಫಿಷಿಯಲ್ ಆಗಿದ್ದರೂ ಸರಿ, ದೇವರಿಗೆ ಒಡವೆಗಳು ಹಾಕೋದಕ್ಕೂ ಮುಂಚೆ ನಾವು ಅರ್ಶಿಣದ ನೀರಲ್ಲಿ ಅದನ್ನು ತೊಳೆದು ಬಿಟ್ಟು ಹಾಕಬೇಕು, ಹಾಗೆ ಹಾಕಕ್ಕೆ ಹೋಗಬಾರ್ದು. ಇಷ್ಟೆಲ್ಲನೂ ಕೂಡ ದೇವರ ಒಂದು ಅಲಂಕಾರಕ್ಕೋಸ್ಕರ ಬೇಕಾಗುವಂಥ ವಸ್ತುಗಳನ್ನು ಇವಾಗ ನಾನು ನಿಮಗೆ ತೋರಿಸಿದ್ದೀನಿ. ಇನ್ನು ಮುಂದಕ್ಕೆ ಕಳಸದಲ್ಲಿ ಹಾಕುವಂಥ ವಸ್ತುಗಳು ಯಾವ್ಯಾವು, ಏನೇನೆಲ್ಲ ನಾವು ಮನೆಯಲ್ಲೇ ಇರೋವಂಥದ್ದನ್ನು ತಗೋಬೇಕು, ಅಂಗಡಿಯಿಂದ ಏನೇನು ತರಬೇಕು ಅನ್ನೋದನ್ನು ನೋಡಿ. ಇವಾಗ ಅರಿಶಿಣ ಹಾಗೂ ಕುಂಕುಮ ಇದೆಲ್ಲನೂ ಕೂಡ ಪೂಜೆಗೆ ಬೇಕಾಗುವಂಥ ಸಾಮಗ್ರಿಗಳು. ಹಾಗೆ ಗೆಜ್ಜೆ ವಸ್ತ್ರ, ದೀಪ ಹಚ್ಚೋದಕ್ಕೆ ಬತ್ತಿ, ಹಾಗೆಯೇ ಗೋಮಯ, ಒಂದು ರೋಸ್ ವಾಟರು, ಮತ್ತು ಒಂದು ದಾರ. ಇದು ಬಂದ್ಬಿಟ್ಟು ನಾವು 12 ಗಂಟೆಗಳನ್ನು ಹಾಕ್ಕೊಂಡು ಕೈ ಕಟ್ಕೊಳ್ಳೋದಕ್ಕೋಸ್ಕರ. ಹಾಗೆ ಗೌರಿ ಬಾಗ್ನ, ಗಂಧದ ಪುಡಿ, ಮತ್ತು ಒಂದು ಜಾವದ ಪೌಡ್ರ್. ಇದು ಸುಗಂಧಭರಿತವಾದಂಥ ಜಾವದ ಪೌಡ್ರು, ಲಕ್ಷ್ಮಿಗೆ ತುಂಬ ಇಷ್ಟವಾದಂಥ ವಸ್ತು ಇದು. ಹಾಗೆ ಇದು ಬಂದು ಪಚ್ಚ ಕರ್ಪೂರ, ಲಕ್ಷ್ಮಿಗೆ ತುಂಬಾ ಇಷ್ಟ ಆಗುತ್ತೆ ಜಾವದ ಪೌಡ್ರು, ಒಳ್ಳೆ ಪರಿಮಳ ಕೂಡ ಇರುತ್ತೆ, ಅದರಿಂದ ಅದನ್ನು ಹಾಕಬೇಕು. ಹಾಗೆ ಒಂದು 6 ಬಟ್ಲಡಿಕೆ ಲಾವಂಚ ಬೇರು. ಇಲ್ಲಿ ನೋಡಿ ಅರ್ಶಿಣದ ಕೊಂಬುಗಳು ನೀಟಾಗಿ ಅದು ಚೆನ್ನಾಗಿರುವಂಥದ್ದು ತಗೋಬೇಕು ಅರ್ಶಿಣದ ಕೊಂಬುಗಳು. ಹಾಗೆ ಕಮಲದ ಬೀಜಗಳು ಒಂದು 6 ತಗೋಬೇಕು. ಅರ್ಶಿಣದ ಕೊಂಬು ಬಂದು ನಮಗೆ ಕಳಸಕ್ಕೆ ಕಟ್ಟೋದಕ್ಕೋಸ್ಕರನೂ ಯೂಸ್ ಆಗುತ್ತೆ, ಹಾಗೆಯೇ ಕಳಸದ ಒಳಗಡೆ ಹಾಕೋಕ್ಕೂ ಯೂಸ್ ಆಗುತ್ತೆ. ಹಾಗೂ 6 ಗೋಮೇಧಕ, 6 ಕವಡೆ, 6 ಶ್ರೀಫಲನ ತಗೊಳ್ತಾ ಇದ್ದೀನಿ ನೋಡಿ. ಹಾಗೆಯೇ ಗುಲಗಂಜಿ ಕೂಡ ಒಂದು 6 ಸಂಖ್ಯೆಯಲ್ಲೇನೂ ಹಾಕ್ಬೋದು, ಜಾಸ್ತಿ ಇದ್ದರೆ ಜಾಸ್ತಿ ಬೇಕಾದರೂ ಹಾಕ್ಕೋಬೋದು. ಇದು ಕುಂಕುಮಾರ್ಚನೆ ಕೊಡೋದಕ್ಕೆ ಚೂರಡಿಕೆ.
ಈಗ ಇಷ್ಟು ಪದಾರ್ಥಗಳು ಕೂಡ ನಮಗೆ ಪೂಜೆಗೆ ಬೇಕಾಗುವಂಥ ವಸ್ತುಗಳು. ಇದರಲ್ಲಿ ಕೆಲವೊಂದು ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಇನ್ನು ಕೆಲವೊಂದನ್ನು ನಾವು ಮನೆಯಲ್ಲೇ ಇರುವಂಥ ವಸ್ತುಗಳನ್ನು ಯಾವ್ದ್ಯಾವುದು ಅಂತ ನೋಡೋಣ ಬನ್ನಿ. ಈಗ ಕಳಸಕ್ಕೆ ಹಾಕೋದಕ್ಕೆ ಕೆಂಪು ಕಲ್ಸಕ್ಕರೆ ಮನೇಲಿದ್ದರೆ ಸರಿ, ಇಲ್ಲ ಅಂತಂದರೆ ಹೊರಗಡೆಯಿಂದ ತಂದ್ರಿ. ಹಾಗೆಯೇ ಬಾದಾಮು, ಗೋಡಂಬಿ ಇದೆಲ್ಲನೂ ಕೂಡ ಮನೆಯಲ್ಲೇ ಕೆಲವು ಸಲ ಇರುತ್ತೆ, ಇಲ್ಲ ಅಂತಂದರೆ ಹೊರಗಡೆಯಿಂದ ನೀವು ಅಂಗಡಿಯಿಂದ ತೊಗೊಂಡು ಬರಬೇಕಾಗುತ್ತೆ. ಇದು ಬಂದು 6 ಏಲಕ್ಕಿ, 6 ಲವಂಗ, ಇದೆಲ್ಲನೂ ಕೂಡ ಲಕ್ಷ್ಮಿಗೆ ತುಂಬಾ ಇಷ್ಟವಾದಂಥ ವಸ್ತುಗಳು. ಹಾಗಾಗಿ ಇದನ್ನೆಲ್ಲನೂ ಕೂಡ ನಾವು ಕಳಸದಲ್ಲಿ ಹಾಕುವಂಥ ವಸ್ತುಗಳು ಇವು. ಹಾಗೆ ತಾಯಿಗೆ ಇಷ್ಟವಾದಂಥ ಗೆಜ್ಜೆ ಹಾಗೂ ಕಾಲುಂಗ್ರ, ಇದನ್ನು ಹೊಸದಾಗೆ ತರಬೇಕು, ಹಳೆದು ಹಾಕಬಾರ್ದು. ವೈಡೂರ್ಯ, ಹಾಗೆಯೇ ಮುತ್ತು, ಹವಳ, ಬೆಳ್ಳಿ, ಚಿನ್ನ, ಅಂದರೆ ಉಂಗುರದಲ್ಲೇ ಚಿನ್ನ ಇರುತ್ತಲ್ಲ, ಹಾಗಾಗಿ ಬೆಳ್ಳಿ, ಚಿನ್ನ, ಮುತ್ತು, ಹವಳ, ಹಾಗೆಯೇ 5 ರೂಪಾಯಿ ಕಾಯಿನೊಂದು, ಹಾಗೆ ಬೆಳ್ಳಿ ಕಾಯಿನೊಂದು, ಇಷ್ಟೆಲ್ಲನೂ ಕೂಡ ನಾವು ಕಳಸಕ್ಕೆ ಹಾಕುವಂಥ ವಸ್ತುಗಳು. ಇದೆಲ್ಲನೂ ಕೂಡ ಲಕ್ಷ್ಮಿಗೆ ತುಂಬಾ ಪ್ರಿಯವಾದಂಥ ವಸ್ತುಗಳು, ಹಾಗೆಯೇ ತುಂಬ ಇಷ್ಟವಾದಂಥ ವಸ್ತುಗಳು ಕೂಡ. ಪಂಚಾಮೃತ ಅಭಿಷೇಕಕ್ಕೋಸ್ಕರ ಜೇನುತುಪ್ಪ, ಹಾಗೆ ಇಲ್ಲಿ ಖರ್ಜೂರ ಹಾಗೂ ಬಾದಾಮು, ಇದು ಕೂಡ ನಾವು ಪೂಜೆಗೆ ಇಡೋ ಅಂಥದಕ್ಕೋಸ್ಕರ ಸಿಗುತ್ತೆ. ನೀವು ಗಂದಿಗೆ ಅಂಗಡಿನಲ್ಲಿ ಕಳಸಕ್ಕೆ ಹಾಕೋ ಸಾಮಾನು ಕೊಡಿ ಅಂದರೆ ಅವ್ರು ಕೊಡ್ತಾರೆ. ಈಗ ಇದು ನೋಡಿ, ಇದು ಬಂದು ತುಪ್ಪದ ಆರತಿ ಮಾಡೋದಕ್ಕೆ, ಹಾಗೆಯೇ ವರಮಹಾಲಕ್ಷ್ಮಿಯ ವ್ರತದ ಒಂದು ಪುಸ್ತಕ. ಇಷ್ಟು ವಸ್ತುಗಳು ಕೂಡ ನಮಗೆ ವರಮಹಾಲಕ್ಷ್ಮಿ ಪೂಜೆಗೆ ಬೇಕಾಗುವಂಥ ವಸ್ತುಗಳು. ಇನ್ನು ಪೂಜೆಗೆ ಇನ್ನು ಕಡ್ಡಿ, ಕರ್ಪೂರ, ಹಾಗೆಯೇ ತುಪ್ಪ, ಮತ್ತು ಎಣ್ಣೆ ದೀಪ ಹಚ್ಚೋದಕ್ಕೆ, ಹಾಗೆ ಎಲೆಗಳು, ಆಮೇಲೆ ಹೂಗಳು, ಮತ್ತು ಬಳೆಗಳು, ಮುತ್ತೈದೆಯರು ಕೊಡೋಕ್ಕೂ ಹಾಗೂ ವರಮಹಾಲಕ್ಷ್ಮಿಗೂ ಕೂಡ ಅರ್ಪಿಸೋದಕ್ಕೋಸ್ಕರ ಬಳೆಗಳು. ಇವಿಷ್ಟು ವಸ್ತುಗಳು ಕೂಡ ನಮಗೆ ಪೂಜೆಗೆ ಬೇಕಾಗುವಂಥ ವಸ್ತುಗಳು. ನಾವು ಅನ್ಕೊಂತೀವಿ ಇದೇನು ಮಹಾ ಇದನ್ನೆಲ್ಲ ತೋರಿಸ್ತಾ ಇದ್ದಾರಲ್ಲ ಅಂತ, ಆದರೆ ಇದರಲ್ಲಿ ಯಾವುದೇ ಒಂದು ವಸ್ತುಗಳು ನಾವು ಮರ್ತರೂ ಕೂಡ ಪೂಜೆ ದಿವಸ ಗಡಿಬಿಡಿಯಾಗುತ್ತೆ. ಅದಕ್ಕೋಸ್ಕರ ನಾನು ಪ್ರತಿಯೊಂದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನು ಕೊನೆಯದಾಗಿ ಇವಂತೂ ತುಂಬಾ ಮುಖ್ಯವಾದಂಥ ವಸ್ತುಗಳು, ಇದರಲ್ಲಿ ಯಾವುದು ಮರೆಯೋ ಹಾಗಿಲ್ಲ. ಇದು ಬಿಂದಿಗೆಗೆ ಕಟ್ಟೋದಕ್ಕೋಸ್ಕರ ಕೋಲು ಹಾಗೂ ದಾರ, ಹಾಗೆ ಇದು ಸೇಫ್ಟಿ ಟೇಪು, ಎರಡು ಬಿಂದಿಗೆಗೆ ಸೇಫ್ಟಿ ಮಾಡ್ಕೊಳ್ಳೋದಕ್ಕೋಸ್ಕರ ಟೇಪು, ಹಾಗೆ ಸೀರೆ ಉಡಿಸ್ಬೇಕಾದ್ರೆ ಸೂಜಿ ದಾರ, ಇದು ಸಪ್ಪೆ ದಾರ ಹೂ ಕಟ್ಟೋದಕ್ಕೋಸ್ಕರ ಯೂಸ್ ಆಗುತ್ತೆ. ಹಾಗೆ ಇದು ಬಂದು ಸೇಫ್ಟಿ ಪಿನ್ಗಳು, ಇದು ಕೂಡ ಸೀರೆ ಉಡಿಸ್ಬೇಕಾದ್ರೆ ಎಲ್ಲಾದರೂ ಯೂಸ್ ಆಗುತ್ತೆ. ಹಾಗೆ ಈ ಒಂದು ದಾರನೂ ಕೂಡ ಏನಕ್ಕಾದರೂ ಬೇಕಾಗುತ್ತೆ, ಇಟ್ಕೋಬೇಕು. ಇನ್ನು ಏನಕ್ಕಾದರೂ ನಾವು ಕಟ್ಟುವಾಗ ಕತ್ರಿ ಕೂಡ ಬೇಕಾಗುತ್ತೆ, ಏನಾದರೂ ಕಟ್ ಮಾಡಬೇಕು ಅಂದಾಗ. ಹಾಗಾಗಿ ಈ ಕತ್ರಿ ಕೂಡ ಬಹಳನೇ ಮುಖ್ಯ.
ಇನ್ನು ಕೊನೆಯದಾಗಿ ಈ ಬೆಂಕಿ ಪಟ್ಟಣನೂ ಕೂಡ ಅಷ್ಟೇ ಮುಖ್ಯವಾದ್ದು. ನಾವೆಲ್ಲ ರೆಡಿ ಮಾಡಿಕೊಂಡು ದೀಪ ಹಚ್ಚಬೇಕಾದ್ರೆ ಬೆಂಕಿಪಟ್ಟಣ ಹುಡ್ಕಾಡೋ ಹಂಗಿಲ್ಲ. ಹಾಗಾಗಿ ಬೆಂಕಿಪಟ್ಟಣನೂ ಕೂಡ ನಾವು ಜೊತೆಯಲ್ಲಿ ಇಟ್ಕೋಬೇಕು. ನೋಡಿದ್ರಲ್ಲ, ನಾವು ಅಂದ್ಕೊತೀವಿ ಆವತ್ತಿನ ದಿವಸನೇ ರೆಡಿ ಮಾಡ್ಕೊಂಡ್ರಾಯ್ತು ಏನು ಮಹಾ ಅಂತ. ಆದರೆ ಎಷ್ಟು ವಸ್ತುಗಳು ಇಲ್ಲಿ ಒಂದು ಪೂಜೆ ಮಾಡೋದಕ್ಕೋಸ್ಕರ ನಮಗೆ ಬೇಕಾಗುತ್ತೆ ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮಗೆ ತೋರಿಸಿದ್ದೀನಿ ಫ್ರೆಂಡ್ಸ್. ಯಾಕೆ ತೋರಿಸಿದ್ದೀನಿ ಅಂದರೆ, ಗಂದಿಗೆ ಅಂಗಡಿಗೆ ಹೋದಾಗ ನಿಮಗೆ ಮರ್ತೋಗ್ಬಿಡ್ತೀರಾ, ಒಂದು ತೊಗೊಂಡ್ರೆ ಒಂದು ತೊಗೊಳ್ಳಲ್ಲ, ಅಯ್ಯೋ ಮರ್ತೋಯ್ತು ಅಂದ್ಕೊತೀರಾ. ಹಾಗಾಗಿ ಪೂಜೆಯ ಒಂದು ಹಿಂದಿನ ದಿನ ಈ ಥರ ನೀವು ಎಲ್ಲ ವಸ್ತುಗಳನ್ನು ಕೂಡ ನೀಟಾಗಿ ಒಂದು ಕಡೆಗೆ ಎತ್ತಿಟ್ಕೊಂಡ್ರಿ ಅಂದರೆ ನಿಮಗೆ ಪೂಜೆ ಮಾಡೋದಕ್ಕೆ ತುಂಬಾ ಸುಲಭ ಆಗುತ್ತೆ. ಹಾಗೆ ಗಂಗೆ ಅಂಗಡಿಗೆ ಹೋದಾಗಲೂ ಅಷ್ಟೇ, ಒಂದು ಚೀಟಿನಲ್ಲಿ ಏನೇನು ಬೇಕು ಅಂತ ನೀವು ಬರ್ಕೊಂಡು ಹೋಗ್ಬಿಟ್ಟು ಆ ಲಿಸ್ಟ್ ಪ್ರಕಾರ ಪ್ರತಿಯೊಂದು ಐಟಮ್ನ ತೊಗೊಂಡು ಬಂದ್ರಿ ಅಂದರೆ ನಿಮ್ಗೆ ಯಾವ ವಸ್ತುನೂ ಕೂಡ ಮರ್ತೋಗೋದಿಲ್ಲ. ಹಾಗೆಯೇ ಇನ್ನು ಪೂಜೆ ಹಿಂದಿನ ದಿವಸ ನೋಡಿ ತಟ್ಟೆಗೆಲ್ಲನೂ ಕೂಡ ಈ ಥರ ತಟ್ಟೆಗಳನ್ನು ಜೋಡಿಸ್ಕೋಬೇಕು. ಒಂದು ತಟ್ಟೆಗೆ ನಾವು ಕಳಸ ಪ್ರತಿಷ್ಠಾಪನೆ ಮಾಡೋದಕ್ಕೋಸ್ಕರ ಅಂತ ಅದರಲ್ಲಿ ಎಲ್ಲ ವಸ್ತುಗಳನ್ನು ಇಟ್ಕೋಬೇಕು. ಹಾಗೆ ತುಪ್ಪದ ದೀಪ ಹಚ್ಚೋದಕ್ಕೆ ದೀಪಗಳು, ಹಾಗೆ ದೇವರೆಲ್ಲ ಒಂದು ತಟ್ಟೆಗೆ, ಬಳೆ ಒಂದು ತಟ್ಟೆಗೆ, ಬಾಳೆಹಣ್ಣು, ಕಳಸಕ್ಕೆ ಹಾಕೋ ಸಾಮಾನುಗಳೆಲ್ಲನೂ ಕೂಡ ಒಂದು ಬಟ್ಲಿಗೆ, ಇಷ್ಟು ಪೂರ್ತಿನೂ ಕೂಡ ಕಳಸ ಪ್ರತಿಷ್ಠಾಪನೆ ಮಾಡುವಂಥ ವಸ್ತುಗಳು ಒಂದು ತಟ್ಟೆಗೆ ಜೋಡಿಸಿದ್ದೀನಿ ನೋಡಿ. ಹಾಗೆ ಇನ್ನು ಪೂಜೆಗೆ ಬೇಕಾಗುವಂಥ ಪ್ರತಿಯೊಂದು ವಸ್ತುಗಳನ್ನು ನಾವು ನೀಟಾಗಿ ಈ ಥರ ತಟ್ಟೆಗಳನ್ನು ಜೋಡಿಸ್ಕೊಂಡ್ವಿ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಕ್ಕೆ ನಮಗೆ ತುಂಬಾ ಸುಲಭ ಆಗುತ್ತೆ. ಪ್ರತಿಯೊಂದು ವಸ್ತುನೂ ಕೂಡ ಬೇಗ ಕೈಗೆ ಸಿಗುತ್ತೆ. ಹಾಗಾಗಿ ಪ್ರತಿ ವರ್ಷವೂ ಕೂಡ ನಾನು ಇದೇ ಥರ ಪೂಜೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಹಾಗೆ ವರಮಹಾಲಕ್ಷ್ಮಿಗೆ ಸೀರೆನೂ ಅಷ್ಟೇ ನಾನು ರಾತ್ರಿನೇ ಉಡಿಸಿರ್ತೀನಿ. ಮುಖ್ಯವಾದ ಒಂದು ಕಳಸ ಪ್ರತಿಷ್ಠಾಪನೆ ಏನಿರುತ್ತೆ ಅದನ್ನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಆ ಒಂದು ಕಳಸ ಪ್ರತಿಷ್ಠಾಪನೆಯನ್ನು ಮಾಡ್ಕೊಳ್ತೀನಿ. ಇದಕ್ಕೂ ಮುಂಚೆ ನಾನು ನಮ್ಮ ಮನೆಯ ಒಂದು ವರಮಹಾಲಕ್ಷ್ಮಿ ಪೂಜೆ ಅಂತ ಹೇಳಿಬಿಟ್ಟು ವಿಡಿಯೋನ ಮಾಡಿದ್ದೀನಿ. ಆ ವಿಡಿಯೋದಲ್ಲಿ ನಾವು ಹೇಗೆ ಒಂದು ಬ್ರಾಹ್ಮಿ ಮುಹೂರ್ತದಿಂದ ಪೂಜೆಯನ್ನು ಶುರು ಮಾಡ್ತೀವಿ, ವರಮಹಾಲಕ್ಷ್ಮಿನ ಮನೆ ಒಳಗಡೆ ಹೇಗೆ ಗೃಹ ಪ್ರವೇಶ ಮಾಡ್ಕೊತೀವಿ ಅನ್ನೋದು ಪ್ರತಿಯೊಂದನ್ನು ಕೂಡ ಡೀಟೇಲ್ ಆಗಿ ತೋರಿಸಿದ್ದೀನಿ. ನೀವು ಆ ಒಂದು ವಿಡಿಯೋನ ನೋಡಿದ್ರಿ ಅಂತಂದರೆ ನಿಮಗೂ ಕೂಡ ವ್ರತ ಪೂಜೆ ಮಾಡೋದಕ್ಕೆ, ವರಮಹಾಲಕ್ಷ್ಮಿ ಒಂದು ಪೂಜೆ ಮಾಡೋದಕ್ಕೆ ಸುಲಭ ಆಗುತ್ತೆ. ಅದರ ಲಿಂಕನ್ನು ಇದರಲ್ಲಿ ನಾನು ಕೊಟ್ಟಿರ್ತೀನಿ. ಆ ಒಂದು ವಿಡಿಯೋನ ಕೂಡ ನೀವು ನೋಡಿದ್ರೆ ನಿಮಗೆ ಸಹಾಯ ಆಗ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಹಿಂದಿನ ದಿನ ಯಾವ ಥರ ಎಲ್ಲ ನಾವು ರೆಡಿ ಮಾಡ್ಕೋಬೇಕು ಅಂತ ಹೇಳಿಬಿಟ್ಟು ಇಷ್ಟೊತ್ತವರೆಗೂ ನಾನು ನಿಮಗೆ ಎಲ್ಲ ಥರದ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.